ಕೋರ್ಟ್ ಸ್ಟೇ ಇರಕ್ಕಾಗಿ ಅವ್ರು ದಾದಾಗಿರಿ ಮಾಡಿದಂಗೆ ಮಾಡಿರಿ ಸರ್.
ಜಮೀನು ತಕರಾರು ಇದ್ರೂ ಪೆಟ್ರೋಲ್ ಬಂಕ್ ಕಟ್ಟಲು ಹೊರಟ ರಾಮಕೃಷ್ಣ ಗೌಡ. ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಸ್ಟೇಷನ್ ಹಿಲ್ ಹತ್ತಿರದಲ್ಲಿ ಒಂದು ಪೆಟ್ರೋಲ್ ಬಂಕ್ ಮಾಡ್ತಾ ಇದ್ದ ಗೌಡ ಸಂಬಂಧಿಕರಿಗೆ ಮೋಸ ಮಾಡ್ತಾ ಇದ್ದಾನೆ ಅಂತ ಕಣ್ರಿ. ತಕರಾರು ಇರುವ ಕೋರ್ಟ್ ಆರ್ಡರ್ ಕಾಪಿ ಇದ್ರೂ ಕೂಡ ಕೋರ್ಟ್ಗೆ ಕ್ಯಾರೆ ಅನ್ನುತ್ತಿಲ್ಲ ಅಂತ ವಿವೇಕ್ ಪಾಟೀಲ್ ಅವರಿಂದ ಆರೋಪ. ಅಮಾಯಕ ತಮ್ಮನಿಗೆ ನಿನ್ನ ಆಸ್ತಿ ಇಲ್ಲಿ ಇಲ್ಲ, ನೀನ್ ಯಾಕೆ ಅಂತ ಹೆದರಿಕೆ ಹಾಕ್ತಾನಂತೆ. ರಾಮಕೃಷ್ಣ ಗೌಡ ಎಂಬ ವ್ಯಕ್ತಿಯಿಂದ ತಮ್ಮನಾದ ವಿವೇಕನಿಗೆ ಮೋಸ ಆಗ್ತಾ ಇದೆ. ರಾಯ್ಬಾಗ್ ಅಗ್ರಿಕಲ್ಚರ್ ಕಚೇರಿಯ ಮುಂದುಗಡೆ ಇರುವ ಜಮೀನು ಇದು. ಈ ಜಮೀನಿನಲ್ಲಿ ಸಂಬಂಧಿಕರಿಗೆ ಕ್ಯಾರೆ ಎನ್ನದೆ ತನ್ನದೇ ರಾಜ್ಯಭಾರ ನಡೆಸಿ ಪೆಟ್ರೋಲ್ ಬಂಕ್ ಮಾಡಲು ಹೊರಟಿದ್ದಾನಂತೆ. ಸಂಬಂಧಪಟ್ಟಂತ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ? ಅಮಾಯಕ ವ್ಯಕ್ತಿಗೆ ಮೋಸ ಆಗ್ತಾ ಇದೆ, ಸರ್ಕಾರ ಏನ್ ಮಾಡ್ತಾ ಇದೆ? ಕೋರ್ಟ್ ಸ್ಟೇ ಆರ್ಡರ್ ಕಾಪಿ ಇದ್ರೂ ಸಹ ಪಂಪ್ ಕಟ್ಟಲು ಪರ್ಮಿಷನ್ ಕೊಟ್ಟವರು ಯಾರು? ಈ ಜಮೀನಿನಲ್ಲಿ ಯಾರೆಲ್ಲ ಪಾಲುದಾರರು ಇದ್ದಾರೆ? ಅಜ್ಜನ ಆಸ್ತಿಯಲ್ಲಿ ಯಾರಿಗೆಲ್ಲ ಪಾಲು ಇದೆ? ಎಲ್ಲವನ್ನ ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ನೀಡ್ತೀವಿ ಮುಂದಿನ ಸಂಚಿಕೆಯಲ್ಲಿ.
ಸರ್.
ಸರ್, ನಮಸ್ಕಾರ.
ನಿಮ್ಮ ಹೆಸರು ರೀ?
ವಿವೇಕಾನಂದ್ ಕಲಗೋಡ ಪಾಟೀಲ್ ರೀ.
ಯಾವ ಊರು ರೀ?
ನಾಗರಾಳ್ ರೀ.
ಏನು ಸಮಸ್ಯೆ ಆಗೈತಿ ಸರ್?
ಸರ್, ಅದು ಜಮೀನು ಕೋರ್ಟ್ ಸ್ಟೇ ಕೊಟ್ಟೈತೆ ರೀ.
ಹಾಂ ರೀ.
ಅಲ್ಲಿ ಅಕ್ರಮವಾಗಿ ಪಂಪ್ ಕಟ್ಟಾಕತ್ತಾರ ಸರ್.
ಎಲ್ಲಿ ಬಂತ್ರಿ ಸರ್ ಜಮೀನು ನಿಮ್ಮದು?
ಇಲ್ಲಿ ನಾಗರಾಳದಾಗ ರೀ, ಇಲ್ಲಿ ಸ್ಟೇಷನ್ ರೋಡ್ ಅಗ್ರಿಕಲ್ಚರ್ ಆಫೀಸ್ ಐತ್ರಲ್ಲ.
ಹಾಂ, ಇದೆ.
ಅಲ್ಲಿ ರೀ ಸರ್.
ಹಾಂ, ಯಾರು ಕಟ್ಟಾತಾರ ಅದನ್ನು?
ಅದು ನಮ್ಮ ದೊಡ್ಡಪ್ಪನ ಮಗ ರೀ, ರಾಮಕೃಷ್ಣ ಪಾಟೀಲ್ ಅಂತ ಹೇಳ್ರಿ. ಆಯ್ತು, ಅದು ಕೋರ್ಟ್ ಸ್ಟೇ ಐತ್ರಿ ಸರ್.
ಹಾಂ.
ಕೋರ್ಟ್ ಸ್ಟೇ ಇರಕ್ಕಾಗಿ ಅವ್ರು ಸ್ವಲ್ಪ ನಮ್ಮ ಮ್ಯಾಗ ಜರ ಇದನ್ನು ಮಾಡಿ ದಾದಾಗಿರಿ ಮಾಡಿದಂಗೆ ಮಾಡಿರಿ ಸರ್. ಅದನ್ನು ಒಟ್ಟು ಏನೈತಿ ಪೊಂಡಾಟಿಗೆ ಅದನ್ನು ಪಂಪ್ ಕಟ್ಟಾಕತ್ತಾರ ಸರ್.
ಅಲ್ಲ, ಇವಾಗ ಅವ್ರು ಪಂಪ್ ಕಟ್ಟಬೇಕಾದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳದ ಪರ್ಮಿಷನ್ ಬೇಕಾಗೈತ್ರಿ.
ಹೌದು ರೀ.
ಅದು ತಗೊಂಡಾಗ ಕಟ್ಟಬೇಕು. ಮತ್ತು ಪರ್ಮಿಷನ್ ಹೆಂಗೆ ಸಿಕ್ಕಿತ್ರಿ ಸರ್ ಅವ್ರಿಗೆ?
ಸರ್, ಆಯಾ ಇಲಾಖೆಗೆ ನಾ ಸರ್ ಸ್ಟೇ ಕಾಪಿ ಹಚ್ಚಿ ಅರ್ಜಿ ಬರೆದು ನಾನು ಅರ್ಜಿ ಕೊಟ್ಟಿದ್ದೇನೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೊಟ್ಟರು ಕೂಡ ಅದನ್ನು ಅದ್ರ ರಿಸೀವ್ಡ್ ಎಲ್ಲ ಚೊಕ್ಕ ಸರ್ ನನ್ನ ಕಡೆ ಇದಾವ್ರಿ ಸರ್.
ಹ್ಞೂ
ಇಂಥದ್ದು ಈಗ ಆಯಾ ಇಲಾಖೆಯೊಳವ್ರ ಏನೈತ್ರಿ ಎಲ್ಲ ಕಡೆ ಅವ್ರ ಪಾಸ್ ಮಾಡ್ಕೊಂಡು ಫೈಲ್ ಪಾಸ್ ಮಾಡ್ಕೊಂಡು ಹೋಗಿ DC ಆಫೀಸ್ನಾಗ ಭೀ ಅಲ್ಲಿ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
DC ಆಫೀಸ್ನಾಗ ಅಲ್ಲಿ ಹೋದ್ ಕೂಡ ಅಂತೆ ಸರ್, ಅವ್ರ ಒಂದು ತಿಂಗಳು ಫೈಲ್ ನನ್ನ ಅರ್ಜಿಗೆ ಏನು ನನಗೆ ಅವರು ರೆಸ್ಪಾನ್ಸ್ ಮಾಡಿಲ್ಲ ಸರ್. ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಯ್ತು, ಈಗ ಕೇಳಾಕೋ ಅಂತಲೇ ಇಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳತ್ತಾರ ಅವ್ರು.
ಹ್ಞೂ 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 ಹ್ಞೂ
ಆಯ್ತು, ಈಗ ಆಲ್ರೆಡಿ ಪರ್ಮಿಷನ್ DC ಸಾಹೇಬ್ರು ಕೊಟ್ಟಾರ ಸರ್.
ಹ್ಞೂ
4ನೇ ತಿಂಗಳದಾಗ ಕೋರ್ಟ್ ಸ್ಟೇ ಆಗೈತೆ ರೀ, ರಾಯಬಾಗ್ JMFC ಕೋರ್ಟ್ದಂದ ರೀ.
ಯಾವಾಗ ಆಗೈತ್ರಿ?
ಇದು 2024 4ನೇ ತಿಂಗಳದಾಗ ಐತ್ರಿ ಸರ್.
ಯಾವ ಇಸ್ವಿ ರೀ? 24, 25 ರೀ?
ಸಾರಿ, 24ರಾಗ ಸರ್.
ಹಾಂ.
ಆಮೇಲೆ ರೀ, ಈಗ ಜಮೀನಿಗೂ ನಿಮಗೂ ಏನು ಸಂಬಂಧ ಸರ್?
ಹ್ಞೂ ಸರ್, ಅದು ಅಜ್ಜನ ಜಮೀನು ರೀ ಅದ ರೀ.
ಹ್ಞೂ
ಅವ ಅಜ್ಜ ಇದ್ದವ ಮೊಮ್ಮಕ್ಳಿಗೆ ಮಾಡ್ಯಾನ ಸರ್.
ಹ್ಞೂ ಆಮೇಲೆ ಅಜ್ಜಗ್ರಿ ಎಷ್ಟು ಜನ ಮಕ್ಕಳು?
ನಾನು ಮೊಮ್ಮಗ ಅದನ್ ರೀ. ನನಗೆ ಅಜ್ಜಗೆ ಸರ್ ನಾಲ್ಕು ಜನ ಮಕ್ಕಳು ರೀ, ಎರಡು ಜನ ಹೆಣ್ಮಕ್ಳು ರೀ.
ಹ್ಞೂ ರಾಮಕೃಷ್ಣನವ್ರು ಯಾರು ರೀ?
ಅವರು ನಮ್ಮ ದೊಡ್ಡಪ್ಪನ ಮಗ ರೀ.
ನೀವು ರೀ?
ನಾನು ಅವರ ನಮ್ಮ ದೊಡ್ಡಪ್ಪ ಅಂದ್ರೆ ಚನ್ನಗೌಡ ಅವ್ರ ತಮ್ಮನ ಮಗ ನಾ ರೀ.
ಹೌದ್ರಿ.
ಹ್ಞೂ.
ಸೊ ಇವಾಗ ಅವ್ರು ರಾಮಕೃಷ್ಣ ಅವ್ರಿಗೆ ನೀವು ಪಾಲ್ ಬೇಕಂತ ಹೇಳಿ ಕೇಳಿದ್ರೆ ಅವಾಗ ಏನಂತಾರೆ ಸರ್ ಅವರು?
ಅವ್ರು ಕೊಡಂಗಿಲ್ಲ, ನೀವೆಲ್ಲ ಸಹಿ ಮಾಡಿ ಕೊಟ್ಟಿದ್ದೀರಿ, ನಿಮ್ಮ ಅಪ್ಪ ಭೀ ಸಹಿ ಮಾಡಿ ಕೊಟ್ಟಿದ್ದಾನು, ಇಲ್ಲೇನು ಕೆಳಗೆ ಬರ್ತೀರಿ ಅಂತ ಕೇಳಾರ ನಮ್ಗೆ.
ಹಾಂ ಹ್ಞೂ ಅಲ್ಲ, ಇವಾಗ ಅಜ್ಜನ ಆಸ್ತಿ ನಿಮಗೆ ಸಂಬಂಧ ಸರ್, ಮೊಮ್ಮಕ್ಕಳಿಗೆ ಸಂಬಂಧ ಅದು.
ಹೌದು ರೀ
ಮತ್ತು ನಿಮ್ಮ ಅಪ್ಪಾರ್ ಸಹಿ ಮಾಡಿದ್ರೆ ಅದು ಹೆಂಗೆ ಎಂಟಿಟಿ ಆಗಿ ಆಗ್ತಿತ್ತು ಸರ್ ಅದು?
ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ನಮ್ಮ ಅಪ್ಪನ ಸಹಿ ಮಾಡಿಸ್ಕೋಬೇಕಾದ್ರೆ ನಮ್ಮ ಅಪ್ಪನ ಹೆಸ್ರಲ್ಲಿ ಜಮೀನೇ ಇಲ್ಲ ರೀ.
ಹಾಂ, ಅಜ್ಜನ ಹೆಸರು.
ಅದ್ರದ್ದೆಲ್ಲ ಚೊಕ್ಕ ಅಜ್ಜನ ಹೆಸರಲ್ಲೇ ಆಸ್ತಿ. ಹಾಂ ರೀ, ಅಜ್ಜನ ಹೆಸರಲ್ಲೇ ಆಸ್ತಿ.
ಓಕೆ.
ನಾವು ನಮ್ಮ ಅಪ್ಪನ ಆಸ್ತಿ ಕೇಳಿಲ್ಲ ರೀ, ನಮ್ಮ ಅಜ್ಜನ ಆಸ್ತಿ ಕೇಳಿದೇವೆ ರೀ.
ಇವಾಗ ನಿಮ್ಮ ಅಪ್ಪರಿಗೆ ನೀವು ಎಷ್ಟು ಜನ ಮಕ್ಕಳು ರೀ?
ನಮ್ಮ ಅಪ್ಪಾಗ ನಾವು ಒಬ್ಬ ರೀ, ಸಿಸ್ಟರ್ ತಂಗಿಗಳು ಇಬ್ಬರು ಜನ ಅದಾರ ರೀ.
ಹ್ಞೂ ಸೊ ಅವ್ರದ್ದು ಎಲ್ಲ ಸಿಗ್ನೇಚರ್ ತಗೋಬೇಕಿತ್ತಲ್ಲ ಅವರು.
ಅದೇನೂ ಮಾಡಿಲ್ಲ ಸರ್. ಅವ್ರು ಅವ್ರ ಗಂಡ ಮನ್ಯಾಗ ರೀ ಸರ್. ಈಗ ಅವ್ರದ್ದು ಎಲ್ಲ ಚೊಕ್ಕ ಸಹಿ ಮಾಡಿಸ್ಕೊಂಡು ಅಂತ ಹೇಳ್ತಾರೆ ರೀ.
ಇವಾಗ ನೀವು ಕೇಳತ್ಲೆ ಏನಂತಾರ?
ಏ ಇಲ್ಲ, ನಾವು ಕೊಡಂಗಿಲ್ಲ.
ಅಲ್ಲ, ಸಹಿ ಬಗ್ಗೆ, ಸಿಗ್ನೇಚರ್ ಬಗ್ಗೆ.
ಸಹಿ ಬದಲು ನಮಗೆ ಏನೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ರೀ. ನಾ ರೀ ಹೇಳತ್ತಾರ ಅಷ್ಟೇ, ಖರೆ ಏನೈತಿ ಇನ್ಫಾರ್ಮೇಷನ್ ಅದ್ರ ಬದಲು ಏನೂ ಕೊಟ್ಟಿಲ್ಲ ರೀ ನಂಗೆ.
ಹ್ಞೂ ಹ್ಞೂ ಇವಾಗ ಅದು ಪಂಪ್ ಮಾಡಬೇಕಾದ್ರೆ ಸಂಬಂಧಪಟ್ಟಂತ ಆಯಾ ಗ್ರಾಮ ಪಂಚಾಯತಿ ಯಾವ್ದು ಬರ್ದೈತ್ರಿ?
ನಿಡಗುಂದಿ ಬರೈತ್ರಿ ಸರ್.
ನಿಡಗುಂದಿ ಗ್ರಾಮ ಪಂಚಾಯತಿ ಲೆಟರ್ ತಗೊಂಡಾರ ಅವರು?
ಅದೇನು ಗೊತ್ತಿಲ್ಲ ರೀ. ನಾ ಮಾತ್ರ ಏನೈತ್ರಿ ಸ್ಟೇ ಸಿಗುತ್ತೆ ಕೈಲೇ ರೀ 4ನೇ ತಿಂಗಳದಾಗ.
ಹ್ಞೂ ಹ್ಞೂ
ನಾ ಮಾತ್ರ ಏನೈತಿ ಅಲ್ಲಿ ಅರ್ಜಿ ಕೊಟ್ಟ ನಾ ರಿಸೀಟ್ ತೊಗೊಂಡೇನಿ ಸರ್.
ಹ್ಞೂ
ಅಂಥದ್ದು 7ನೇ ತಿಂಗಳದಾಗ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವ್ರ ಅದಕ್ಕೆ ಪಂಪ್ ಕಟ್ಟರತ್ತ ಪರ್ಮಿಷನ್ ಕೊಟ್ಟಾರ ರೀ.
ಹ್ಞೂ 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 ಸೊ ಇವಾಗ ನೀವು ಜಿಲ್ಲಾಧಿಕಾರಿ ಅವ್ರ ಹತ್ರನೂ ಹೋಗ್ಬೇಕಲ್ಲ ಸರ್?
ಅಂತೀಗ ಜಿಲ್ಲಾಧಿಕಾರಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಅವರ ಅಸಿಸ್ಟೆಂಟ್ ಇದ್ದಿರ್ತಾರಲ್ಲ ರೀ, ಅಲ್ಲಿ ಹೋಗಿ ಕೇಳಂತಲೇ ಅವ್ರ ಸ್ವಲ್ಪ ರೆಸ್ಪಾನ್ಸ್ ಮಾಡಿಲ್ಲ ಸರ್ ನಂಗೆ ರೀ.
ಹಾಂ ಹ್ಞೂ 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 ಅಂದರೆ ತಾವು ಎಲ್ಲಿ ಹೋದರೂ ತಮಗೆ ಸ್ಪಂದನೆ ಸಿಗ್ತಾ ಇಲ್ಲ.
ಇಲ್ಲ ಸರ್, ಇಲ್ಲ ರೀ.
ಸೊ ಆಯಾ ಈ ತಹಶೀಲ್ದಾರ್ ಸಾಹೇಬ್ರು ಏನಂತಾರೆ ಅದಕ್ಕೂ?
ತಹಸೀಲ್ದಾರ್ ಅವರು ಸರ ಲಾಸ್ಟ್ ಟೈಮ್ ಅವರು ಮಣ್ಣು ಒತ್ತುವರಿ ಮಾಡಕತ್ತಾರ ಆ ಜಾಗದ ರೀ ಸರ.
ಹ್ಞೂ
ತಹಸೀಲ್ದಾರ್ ಹೋಗಿ ಅದು ಅರ್ಜಿ ಕೊಡೋದು ಅಥವಾ ಅರ್ಜಿ ರಿಸೀವ್ಡ್ ಬಿ ಐತ್ರಿ ನನ್ನ ಕಡೆ ರೀ.
ಹ್ಞೂ
ಇಂಥವ್ರು ಕೇಳತ್ಲೇ ಇಲ್ಲ, ಅದು DC permission ಕೊಟ್ಟಾನು, ನೀ DC ತಕ ಹೋಗಿ ಕೇಳೋ ಅಂತೇಳಿ ನನಗೆ ಮುಂಜೆ ಸಾಹೇಬ್ರು ಅಂದ್ರೆ ಸರ್.
ಒಟ್ಟಿನಲ್ಲಿ ಏನಾಗಬೇಕಾಗಿದೆ ಸರ್ ತಮಗೆ?
ಸರ್ ನಮ್ಗೆ ಅದು ನಮ್ಮ ಅಜ್ಜನ ಆಸ್ತಿ ಐತ್ರಿ, ನಮ್ಮ ಅಜ್ಜನ ಆಸ್ತಿ ನಮಗೆ ಪಾಲು ಬೇಕು ರೀ ಸರ್.
ಸರ್ ಇನ್ನೊಂದು, ಇವಾಗ ಸ್ಟೇ ಇದ್ರೂ ಕೂಡ ಇವರು ಪಂಪ್ ಕಟ್ತಾ ಇದ್ದಾರಂತ ತಾವು ಆರೋಪ ಮಾಡ್ತಾ ಇದ್ದಾರ.
ಹಾಂ ಹಾಂ ಹಾಂ
ಸೊ ಸ್ಟೇ ಕಾಪಿ ತಮ್ಮ ಬಳಿ ಏನಾದರೂ ಇದೆಯಾ?
ಸರ್, ಐತ್ರಲ್ಲ ರೀ, ಐತ್ರಲ್ಲ, ಇಲ್ಲಿ ಸ್ಟೇ ಕಾಪಿ ಐತ್ರಿ ಸರ್.
ಹಾ ಹಾ.
ಆಲ್ರೆಡಿ ಈಗ ಇಲ್ಲಿ ನೋಡ್ರಿ, ಇದು ಎಲ್ಲ ಸರ್ ಡೀಟೇಲ್ಸ್ ಐತ್ರಿ ಇದ್ರಾಗ. ಮತ್ತು ಶೀಟು ಐತ್ರಿ ನೋಡಿ, JMFC code ಅದ ರೀ. ಹ್ಞೂ.